ಋಷ್ಾವತಿ ವ್ಯಾಲಿಯಿಂದ ಒಳಚೆ ನೀರು ಬರ್ತದೆ ಅಂತ ಏನು ಕೆಲವು ಮುಖಂಡರುಗಳು ಮುಖಂಡರು ಅಂದ್ರೆ ತಪ್ಪಾಗುತ್ತೆ ಕೆಲವು ಕಿಡಿಗೇಡಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇವತ್ತು ಅವರು ನಾನು ಯಾವ್ದೋ ಒಂದು ಹೋಗಿದ್ದೆ ವಿಶ್ವನಾಥ್ ಅವ್ರ ಹತ್ರ ಅವರ ಪಿ ಎ ಶ್ರೀನಿವಾಸ್ ಅಂತ ನಮ್ಮ ಫ್ರೆಂಡು ಅವ್ರ ಹತ್ರ ಒಂದು ಕೆಲಸಕ್ಕೆ ಸಿಂಗ್ನಾಯಕಲ್ಲಿ ಕೆರೆ ನೋಡಬೇಕು ಅಂತ ಹೋದೆ ನೀರು ಆಲ್ ತರ ಇದೆ ನಾಲ್ಕು ಬಾರಿ ಎಮ್ ಎ ಆಗಿದ್ದಾರೆ ವಿಶ್ವನಾಥ್ ಅವರು ಅವರು ಜನ ಪರ ಇದ್ದಾರಾ ಜನ ವಿರೋಧ ಇದಾರ ಅಂತ ಜನಗಳೇ ತೀರ್ಮಾನ ಮಾಡಿದ್ದಾರೆ ಅವ್ರು ನಾಲ್ಕು ಸಾರಿ ಎಂ ಎಲ್ ಎ ಮಾಡಿದ್ದಾರೆ ಇವರು ಬಿಜೆಪಿ ಜೆ ಪಿ ಎಲ್ ಇರೋ ಕ್ಷೇತ್ರದಲ್ಲಿ ನೀರು ಚೆನ್ನಾಗಿದೆ ಕಾಂಗ್ರೆಸ್ ಎಂ ಎಲ್ ಎರ ಕ್ಷೇತ್ರದಲ್ಲಿ ನೀರು ಕೊಳಚೆ ನೀರು ದಯಮಾಡಿ ನಾನು ಇವರೊಂದಿಬ್ರು ಕಿಡಿಗೇಡಿಗಳು ಏನ್ ಹೇಳ್ತಾ ಇದಾರೆ ಜಗದೀಶ್ ಚೌಧರಿ ಅವರು ದಯಮಾಡಿ ನೀವು ಇನ್ನ ವಿಚಾರ ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳುತ್ತಾ ಏನೋ ಗಾಳಿ ಸುದ್ದಿ ಗಾಳಿ ಸುದ್ದಿ ಅಂಟಿಸ್ಬಿಟ್ಟು ನೀವು ಏನೋ ಒಂದು ಏನೋ ತಾಣ್ಬೇಕು ಅಂತ ಆ ಇದು ಏನೋ ಜಾಹೀರಾತು ತಗೊಂಡ್ಬೇಕು ಅಂತ ಹೊಲ್ಟಿದೀರ ದಯಮಾಡಿ ಅದು ನಿಲ್ಸಿ ನಿಮಗೆ ಮೈಕ್ ಬಂದಾಗ ಏನ್ ಮಾತನಾಡಬೇಕು ಅಂತ ನಿಮಗೆ ಯಾರು ತಿಳಿ ಹೇಳಿಲ್ಲ ಮೈಕಲ್ಲಿ ಮಾತಾಡ್ಬೇಕಾದ್ರೆ ದಯಮಾಡಿ ಜನರ ಭಾವನೆಗೆ ವಿರುದ್ಧವಾಗಿ ಮಾತಾಡಬೇಡಿ ಇವತ್ತು ಬೆಣಚನಹಳ್ಳಿ ಅಂದ್ಬಿಟ್ಟು ಒಂದು ಮೊನ್ನೆ ಕಾರ್ಯಕ್ರಮ ಆಯಿತು ಎಮ್ ಎಲ್ ಎ ಅವರು ಒಂದು ಕಾಂಕ್ರೀಟ್ ರಸ್ತೆಗೂ ಎಲ್ಲ ತಿಗಳ ಸಮಾಜದವ್ರು ಬಂದಿದ್ರು ನಾವು ಹಿಂಗೆ ನಮ್ಮ ಮುಖಂಡರುಗಳು ಸುಮ್ನೆ ಕೇಳಿದ್ರು ಏ ಅಣ್ಣ ಹಿಂಗೆ ನೀರು ಬರ್ತಾ ಇದೆ ಏನು ಏನು ಇದು ಪರ್ಚೆ ನೀರ ನಿಮ್ಗೆಲ್ಲ ಅನುಕೂಲ ಆಗುತ್ತಾ ಅಂತ ಕೇಳಿದ್ರು ಅಣ್ಣ ಇದು ಎಲ್ಲಾ ಕಡೆ ನಾನು ಕೋಲಾರ ಕಡೆ ಹೋಗಿದ್ದು ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ದೋ ಅಣ್ಣ ಇವತ್ತು ರೈತರು ಬಹಳ ಸಂತೋಷದಿಂದ ಇದ್ದಾರೆ ಇವತ್ತು ರೈತರು ಆರ್ಥಿಕವಾಗಿ ಸಫಲರಾಗಿದ್ದಾರೆ ಇದು ತಾಮ ಅಣ್ಣ ಅಂತಂದ್ರು ತಿಗಳ ಸಮಾಜದವರು ಆ ಅವರು ಬಿಜೆಪಿ ಜೆ ಪಿಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರೋರಲ್ಲ ಬಿಜೆಪಿ ಜೆ ಪಿಲಿರೋರೆ ಇವ್ರು ಯಾರ ಬೇಳೆ ಬೇಯಿಸ್ಕೊಳಕ್ಕೆ ಇವತ್ತು ಇದು ನಮ್ಮ ಶಾಸಕರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಬಳಸ ನೀರ್ತನ್ ಬಿಟ್ರು ಇದು ಆಕ್ಚುಲಿ ಎಸ್ ಎಸ್ ಆರ್ ಇದು ಬಸವರಾಜ್ ಬೊಮ್ಮಾಯವ್ರ ಕಾಲದಲ್ಲಿ ಇದನ್ನ ಅನುಷ್ಠಾನಕ್ಕೆ ತಂದ್ರು ಆದ್ರೆ ನಮ್ಮ ಎಮ್ ಎಲ್ ಎ ಅವರು ಈ ಇದು ಡಿ ಕೆ ಶಿವಕುಮಾರ್ ಅವ್ರನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕಾಲ ಕೈ ಹಿಡಿದು ಅನುದಾನ ತಂದು ಮಾಡ್ತಾ ಇದ್ದಾರೆ ಹಿಂದೇನೆ ಇದು ಇದು ಇದಾಗಿತ್ತು ಮಾಧುಸ್ವಾಮಿ ಅವ್ರ ಕಾಲದಲ್ಲಿ ಇವತ್ತು ಅದು ಅವ್ರಿಗೆ ಏನು ಗೊತ್ತಿಲ್ಲ ಅನ್ಕೊಂಡಿನಿ ಏನೋ ಮಾತಾಡ್ಬೇಕು ಮಾತಾಡ್ತಾ ಇದಾರೆ ದಯಮಾಡಿ ಜಗದೀಶ್ ಚೌಧರಿ ಇವನ್ ಅರುಣ್ ಗೌಡ ಇವರೆಲ್ಲ ಬಹಳ ಇನ್ನ ತಿಳ್ಕೊಬೇಕು ದಯಮಾಡಿ ಅವರನ್ನು ಮನವಿ ಮಾಡ್ತೀನಿ ನಿಮ್ಮ ಹಿನ್ನೆಲೆ ಏನು ಅಂತ ನಮ್ಗೆಲ್ಲ ಗೊತ್ತಿದೆ ಜನಗಳಿಗೂ ಗೊತ್ತಿದೆ ದಯಮಾಡಿ ಇದನ್ನ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಇದೆಲ್ಲ ತಿದ್ಕೊಬೇಕು ಅಂತ ನಾನು ಕೇಳ್ಕೊಳ್ತಾ ಈ ಮಾಧ್ಯಮ ಕಾರ್ಯಕ್ರಮಕ್ಕೆ ನಾನೆಲ್ಲ ಆಹ್ವಾನಿಸುತ್ತೆ ಧನ್ಯವಾದಗಳು